ಸೋಷಿಯಲ್ ವಿಡಿಯೋ ಮಾಡಕ್ ಬಿಸ್ನೆಸ್ ಸೋಷಿಯಲ್ ವಿಡಿಯೋ ಮಾಡಕ್ ಹೋದ್ನಿ ಬಿಡ, 20 ಹುಡುಗರು 40 ಹುಡುಗರು ಅಂತ್ರಲ್ಲ, ಏನ್ ಸೋಷಿಯಲ್ ವಿಡಿಯೋ ಮಾಡಿ ನಾ ಏನ್ ಬಿಸ್ನೆಸ್ ಮಾಡಕ್ ನಾ ಹೋದ್.
ಅಲ್ಲ. ಅಷ್ಟೊಂದು ಪ್ರಭಾವಶಾಲಿಯಾಗಿ ಮಠಾಧೀಶರು ಇವತ್ತಿನ ದಿವಸ ಬೆಳೆದಿದ್ದಾರೆ. ಧರ್ಮವನ್ನ, ಸನಾತನ ಧರ್ಮವನ್ನ, ಸಂಸ್ಕಾರವನ್ನ, ಸಂಸ್ಕೃತಿಯನ್ನ, ಈ ಭಾರತದ ಹಿರಿಮೆಯನ್ನ ವಿಶ್ವಕ್ಕೆ ಸಾರುವಂತ ಕೆಲಸ ಮಠಾಧೀಶರ ಮೇಲಿದೆ. ಆದ್ರೆ ಇವತ್ತಿನ ದಿವಸ ಆ ಮಠಾಧೀಶರು ಯಾವುದೇ ರೀತಿಯಾದಂತಹ ಕೇವಲ ಹಣ ಗಳಿಕೆ, ತಮ್ಮ ಜೇಬು ತುಂಬಿಸ್ಕೊಂಡು ತಮ್ಮ ತೀಟೆ ಕಾಟಾಚಾರವನ್ನ ಪೂರೈಸಿಕೊಳ್ಳೋದಕ್ಕೋಸ್ಕರ ಮಠಾಧೀಶರು ಈ ಮಠಗಳನ್ನ, ಭಕ್ತರನ್ನ ಬಳಸ್ಕೊಳ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ವೀಕ್ಷಕರೇ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂತಹ ಒಂದು ವಿಷಯದ ಮೇಲೆ ಮಾತಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಮಲ್ಲಿಕಾರ್ಜುನ ಮುತ್ಯ. ಮಲ್ಲಿಕಾರ್ಜುನ ಮುತ್ಯ ಅನೇಕ ವರ್ಷಗಳಿಂದ ಈ ಮಹಲ್ ರೋಜಾದಲ್ಲಿ ಒಂದು ಮಠವನ್ನು ಮಾಡ್ಕೊಂಡಿದ್ದಾರೆ. ಅವರ ತಂದೆ ಕಾಲದಿಂದಲೂ ಸಹ ಅಲ್ಲಿ ಒಂದು ಮಠ ಇದೆ. ಆದ್ರೆ ಇತ್ತೀಚೆಗೆ ಬರ್ತಕ್ಕಂತ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಮುತ್ಯ ಅತ್ಯಂತ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ. ಟ್ರೆಂಡಿಂಗ್ ಅಲ್ಲಿ ಅಂದ್ರೆ ವೈರಲ್ ಆಗಿದ್ದಾರೆ. ಕರ್ನಾಟಕ ಆಗಿರ್ಲಿ, ತೆಲಂಗಾಣ ಆಗಿರ್ಲಿ, ಮುಂಬೈ, ಪುಣೆ ಈ ರೀತಿ ಅನೇಕ ರಾಜ್ಯಗಳಲ್ಲಿ ಅವರ ಭಕ್ತರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಆದ್ರೆ ಅನೇಕರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಮಲ್ಲಿಕಾರ್ಜುನ್ ಮುತ್ಯ ಮೋಸ ಮಾಡ್ತಾ ಇದ್ದಾರೆ, ಒಂದ್ ನಾಲ್ಕೈದು ಜನ ಯುವಕರನ್ನ ಇಟ್ಕೊಂಡು ರೀಲ್ಸ್ ಅನ್ನ ಮಾಡಿಸ್ತಾರೆ, ವಿಡಿಯೋಸ್ ಅನ್ನ ಮಾಡಿಸ್ತಾರೆ, ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲಿ ಹಾಕ್ತಾರೆ, ಹಾಕಿ ಅವರ ರೀಲ್ಸ್ ವೈರಲ್ ಆಗುವಂತೆ ಮಾಡ್ಕೊಂಡು ಭಕ್ತರನ್ನ ಸೆಳೀತಾ ಇದ್ದಾರೆ ಅಂತಕ್ಕಂತ ಆರೋಪಗಳು ಇವೆ. ಅದಲ್ಲದೆ ಅನೇಕ ವಿಡಿಯೋಗಳನ್ನ ನೋಡಿದೀವಿ. ಅವ್ರು ದುಡ್ಡು ತಗೋತಾರೆ, ಅಲ್ಲಿ ಯಾವ್ದೋ ಒಂದು ಹುಂಡಿ ಇಟ್ಟಿದ್ದಾರೆ, ಮೇಲ್ನೋಟಕ್ಕೆ ಮಾತ್ರ ನನಗೆ ದುಡ್ಡು ಬೇಡ, ಆದ್ರೆ ಆ ಹುಂಡಿಲಿ ದುಡ್ಡು ಹಾಕಿ, ಈ ರೀತಿಯಾದಂತ ಅನೇಕ ವಿಷಯಗಳು ಚರ್ಚೆಗೆ ಬರ್ತಾ ಇವೆ. ಅನೇಕ ಯೂಟ್ಯೂಬರ್ಸು ಸಹ ಈ ವಿಷಯದ ಮೇಲೆ ಅನೇಕ ವಿಡಿಯೋಗಳನ್ನ ಮಾಡಿದ್ದಾರೆ. ಅದರಲ್ಲಿ ಹೇಳೋದೇನಪ್ಪಾ ಅಂತಂದ್ರೆ, ಕಂಪ್ಲೀಟ್ ಆಗಿ ಈಗ ಯಾದಗಿರಿ ಅಂದ ಕೂಡ್ಲೇನೆ ಇದು ಹಿಂದುಳಿದ ಭಾಗ, ಇಲ್ಲಿ ಅನಕ್ಷರಸ್ಥರೇ ಜಾಸ್ತಿ ಅಂತಕ್ಕಂತ ವಿಷಯವನ್ನು ಸಹ ಪ್ರಸ್ತಾಪ ಮಾಡಿದ್ದಾರೆ. ಆಮೇಲೆ ಇದೆಲ್ಲ ವಿಷಯವನ್ನ ಇಟ್ಕೊಂಡು ನಾವು ಸಹ ಈ ಸತ್ಯಾಸತ್ಯತೆ ಬಗ್ಗೆ ತಿಳ್ಕೊಳ್ಳೋಣ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಮಹಲ್ ರೋಜಾಕ್ಕೆ ತೆರಳಿದ್ವಿ.
ವೀಕ್ಷಕರೇ, ಈಗ ಸಮಯ 1:52, 1:52 ರಾತ್ರಿ ಆಗಿದೆ. ಈ ಹೊತ್ತಲ್ಲಿ ಅಪ್ಪಾಜಿ ತಮ್ಮ ಮಠಕ್ಕೆ, ಶಾಪುರದಲ್ಲಿರ್ತಕ್ಕಂಥ ಮಠಕ್ಕೆ ಭೇಟಿ ನೀಡಿದ್ದಾರೆ. ಮಲ್ಲಿಕಾರ್ಜುನ ಮುತ್ಯ ನಿಜವಾಗ್ಲೂ ಜನರಿಗೆ ಮೋಸ ಮಾಡ್ತಾ ಇದ್ದಾರ, ಹಣ ಪಡಿತಾ ಇದ್ದಾರ, ಜನರಿಗೆ ಮಂಕು ಬೂದಿ ಏರಿಸ್ತಾ ಇದ್ದಾರಾ ಅಂತಕ್ಕಂಥ ವಿಷಯಗಳನ್ನ ಇಟ್ಕೊಂಡು ಅಲ್ಲಿ ಸಂಪರ್ಕಿಸಿದಾಗ ಅನೇಕ ವಿಷಯಗಳು ನಮ್ಮ ಗಮನಕ್ಕೂ ಬಂದಿವೆ. ಆ ವಿಷಯಗಳು ಏನಪ್ಪಾ ಅಂತ ಹೇಳಿ ನಿಮಗೂ ಸಹ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ಕೆಲ ವರ್ಷಗಳ ಹಿಂದೆ ಮಲ್ಲಿಕಾರ್ಜುನ ಮುತ್ಯ ಅವರ ಖ್ಯಾತಿ ಇಷ್ಟೊಂದು ಇರ್ಲಿಲ್ಲ. ಆದ್ರೆ ಬರ್ತಕ್ಕಂಥ ಈ 1-2 ವರ್ಷಗಳಲ್ಲಿ ಸಹ ಅತ್ಯಂತ ಖ್ಯಾತಿಯನ್ನ ಮಲ್ಲಿಕಾರ್ಜುನ ಮುತ್ಯ ಗಳಿಸಿದ್ದಾರೆ. ಅದು ಏಕೈಕ ಕಾರಣ ಏನಪ್ಪಾ ಅಂತಂದ್ರೆ ಅವರ ಹಿಂದೆ ಬೀಳ್ತಕ್ಕಂಥ ಭಕ್ತರು. ಯಾವುದೇ ಊರಿಗೆ ಹೋಗಿರ್ಲಿ 30-40 ಕಾರುಗಳು ಅವರ ಹಿಂದೆ ಬೀಳುತ್ತೆ, ಎಸ್ಕಾಟ್ ಸಹ ಇರುತ್ತೆ. ಆಮೇಲೆ ಸರ್ಕಾರ ಅವರಿಗೆ ವಿಶೇಷ ಇಬ್ಬರು ಗನ್ಮ್ಯಾನ್ ಗಳನ್ನ ಸಹ ನೀಡಿದ್ದಾರೆ. ಬಹಳ ಸಂಕಷ್ಟದಲ್ಲಿ ಬೆಳೆದಿರ್ತಕ್ಕಂತ ಕುಟುಂಬ ಅವರದಾಗಿತ್ತು ಆ ಗ್ರಾಮಸ್ಥರು ಹೇಳುವ ಪ್ರಕಾರ. ಮಲ್ಲಿಕಾರ್ಜುನ ಮುತ್ಯ ಅವರ ದರ್ಶನಕ್ಕೆ ಮಿನಿಸ್ಟರ್ಗಳು, ಶಾಸಕರು, ಪ್ರಭಾವಿ ವ್ಯಕ್ತಿಗಳು, ಅನೇಕ ಜನ ಜಿಲ್ಲಾ ಪಂಚಾಯತ್ ಸದಸ್ಯರು, ಈ ರೀತಿಯಾದಂತಹ ಪ್ರಮುಖರು ಮುಗಿ ಬೀಳ್ತಾ ಇದ್ದಾರೆ. ಅನೇಕ ಕಡೆಗಳಲ್ಲಿ ಅವರನ್ನು ಆಹ್ವಾನಿಸ್ತಾ ಇದ್ದಾರೆ. ಬಹುತೇಕರ ಶಾಸಕರು, ಮಿನಿಸ್ಟರ್ಗಳ ಮನೆಗೆ ಈ ಮಲ್ಲಿಕಾರ್ಜುನ ಮುತ್ಯ ತೆರಳಿದ್ದಾರೆ, ಹೋಗಿದ್ದಾರೆ, ಬಂದಿದ್ದಾರೆ. ಆದ್ರೆ ವಿಶೇಷ ಏನಪ್ಪಾ ಅಂತಂದ್ರೆ ಯಾರ ಮನೆಯಲ್ಲೂ ಸಹ 5 ರಿಂದ 10 ನಿಮಿಷಗಳ ಹೆಚ್ಚಿನ ಕಾಲವನ್ನ ಅವ್ರು ಸ್ಪೆಂಡ್ ಮಾಡೋದಿಲ್ಲ. ಹೋಗ್ತಾರೆ, ದರ್ಶನ ಕೊಟ್ಟು ಅವ್ರ ಜೊತೆ ಒಂದೆರಡು ಮಾತಾಡ್ಕೊಂಡು ಇಮಿಡಿಯೇಟ್ ಆಗಿ ಶರವೇಗದಲ್ಲಿ ತಮ್ಮ ವಾಹನ ಅಥವಾ ಭಕ್ತರ ವಾಹನದಲ್ಲಿ ಹತ್ಕೊಂಡು ಅಲ್ಲಿಂದ ತೆರಳ್ತಾರೆ. ಇದೇ ಕಾರಣಕ್ಕಾಗಿನೇ ಬಹುಶಃ ಇರ್ಬೋದು ಈ ಯುವಕರಾಗಿರ್ಲಿ ಜನ ಅವ್ರ ಹಿಂದೆ ತಂಡೋಪತಂಡವಾಗಿ ಬೀಳ್ತಾ ಇರೋದು ಅಂತ. ಯಾಕಂದ್ರೆ ಸಿಗೋದೇ ಒಂದ್ 5-10 ನಿಮಿಷ, ಅಷ್ಟರಲ್ಲೇ ದರ್ಶನ ಮಾಡ್ಕೋಬೇಕು ಅಂದ್ರೆ ಸಾವಿರಾರು ಜನರಿಗೆ ಅದು ಕಷ್ಟ ಸಾಧ್ಯ ಕೂಡ. ಸೊ ಅದಕ್ಕಾಗಿ ಜನ ಮಠದಲ್ಲಿ ಬಂದು ಕಾದು ಕಾದು ಅವ್ರ ಜೊತೆ ದರ್ಶನವನ್ನ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. అయం
స్వామిగారి టెంట్ కింద ఉండేటటువంటి వాళ్ళు ఎవరైతే ఉన్నారో దర్శనం దొరికేటటువంటి అవకాశం ఉంది.
ಕೆಲ ವರ್ಷಗಳ ಹಿಂದೆ ಮಾತಾ ಅಮೃತಾನಂದ ಮಹಿ ಅಂತಕ್ಕಂತ ಒಬ್ಬ ಸತ್ಪುರುಷರು, ಅವರ ಒಂದು ರೀಲ್ಸ್ ಆಗಿರ್ಲಿ ವಿಡಿಯೋಸ್ ಬಹಳ ಟ್ರೆಂಡಿಂಗ್ ಅಲ್ಲಿ ಇದ್ವು. ಅವ್ರು ಮಾಡ್ತಕ್ಕಂಥ ಕೆಲಸ ಜನರನ್ನ ಅಪ್ಕೊಳ್ತಾ ಇದ್ರು, ಮುದ್ದಾಡ್ತಾ ಇದ್ರು, ಪ್ರೀತಿಯಿಂದ ಕರ್ಕೊಂಡು ಅನ್ನದಾನ ಆಗಿರ್ಲಿ ಒಂದು ಕರುಣೆಯನ್ನು ತೋರಿಸ್ತಕ್ಕಂಥ ಕೆಲಸ ಮಾತಾ ಅಮೃತಾನಂದಮಯಿ ಅವ್ರು ಮಾಡ್ತಾ ಇದ್ರು. ಅದೇ ರೀತಿಯಾದಂತಹ ಒಂದು ಕಲ್ಚರ್ ಅನ್ನ ಈ ಮಲ್ಲಿಕಾರ್ಜುನ್ ಮುತ್ಯ ಹೊಂದಿದ್ದಾರೆ. ಯಾರೇ ತೆರಳಲಿ ದೂರದಿಂದ ಯಾರಿಗೂ ಸಹ ಮಾತಾಡ್ಸೋದಿಲ್ಲ, ಸಮೀಪಕ್ಕೆ ಕರ್ಕೊಂಡು ಆ ವೃದ್ಧರನ್ನ ಇಲ್ಲಿವರೆಗೂ ಸಹ ಮಲ್ಲಿಕಾರ್ಜುನ್ ಮುತ್ಯ ಅವರು ಕಾಲಿಗೆ ಬೀಳ್ಸ್ಕೊಂಡಿಲ್ಲ. ಬಹಳ ಜನ ಮಠಾಧೀಶರು ಯಾರು ಬಂದ್ರು ಕಾಲಿಗೆ ಬೀಳ್ಸ್ಕೊತಾರೆ, ಆದ್ರೆ ಈತ ವೃದ್ಧರು ಯಾರಾದ್ರೂ ಬಂದ್ರೆ ಕಾಲ್ಗೂ ಸಹ ಬೀಳ್ಸ್ಕೊಳ್ಳೋದಿಲ್ಲ. ಪರ್ಯಾಯವಾಗಿ ಆ ವೃದ್ಧೆ ಕಾಲಿಗೆ ಬಿದ್ದು ಚೆನ್ನಾಗಿರಮ್ಮ ತಾಯಿ, ಒಳ್ಳೇದಾಗ್ಲಿ ಅಂತಕ್ಕಂಥ ಆಶೀರ್ವಾದವನ್ನು ಮಾಡ್ತಕ್ಕಂಥ ಕೆಲಸ. ಆ ಮಲ್ಲಿಕಾರ್ಜುನ ಮುತ್ಯ ಮಹಲರೋಜಾ ಅಂತಕ್ಕಂಥದ್ದು ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಒಂದು ಸಣ್ಣ ಗ್ರಾಮ. ಬಹುಶಃ ಈ ಒಂದು 2 ವರ್ಷಗಳ ಹಿಂದೆ ಆ ಊರಿನ ಹೆಸರು ಆ ಪಕ್ಕದೂರಿಗೆ ಬಿಟ್ಟು ಶಹಾಪುರದ ಅನೇಕ ಜನರಿಗೂ ಸಹ ಆ ಗ್ರಾಮದ ಹೆಸರು ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತಿನ ದಿವಸ ಈ ಮಲ್ಲಿಕಾರ್ಜುನ ಮುತ್ಯ ಮಾಡುವಂತಹ ಕೆಲವೊಂದು ಕೆಲಸಗಳಿಂದ ಈ ಇಡೀ ಅಂದ್ರೆ ಈಗ ಬಹುಶಃ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರದಲ್ಲೂ ಸಹ ಮಹಲರೋಜಾ ಅಂತಕ್ಕಂಥದ್ದು ಬಹುತೇಕರಿಗೆ ಗೊತ್ತಾಗಿದೆ. ಸೊ ಈ ಮಹಲರೋಜಾ ಇಷ್ಟೊಂದು ಫೇಮಸ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇದೇ ಮಲ್ಲಿಕಾರ್ಜುನ್ ಮುತ್ಯ. ಈ ರಾಜ್ಯ ಅಥವಾ ಕರ್ನಾಟಕ, ತೆಲಂಗಾಣ ಅಥವಾ ಮಹಾರಾಷ್ಟ್ರ ಯಾವುದೇ ಒಂದು ರಾಜ್ಯದಲ್ಲಾಗಿರ್ಲಿ ಅನೇಕ ಸ್ವಾಮೀಜಿಗಳು, ಮಠಾಧೀಶರು ತಮ್ಮ ಮಠವನ್ನು ಕಟ್ಕೊಂಡು ಭಕ್ತರನ್ನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ನಡೀತಾನೆ ಇದೆ, ಮಾಡ್ತಾನೆ ಇದ್ದಾರೆ. ಬಟ್ ಅದು ಎಷ್ಟು ಸತ್ಯನೋ ಏನೋ ಅಂತಕ್ಕಂಥದ್ದು ಆಯಾ ಮಠಕ್ಕೆ ಹೋಗುವಂತ ಭಕ್ತರ ಮನಸ್ಸಿಗೆ ಬಿಟ್ಟಂತ ವಿಷಯ. ಅಲ್ಲಿ ಈಗ ತಾವು ನೋಡ್ತಾ ಇರ್ತೀರಿ, ಅನ್ನದಾಸೋಹ ನಡೀತೆ, ಅಕ್ಷರ ದಾಸೋಹ ನಡೀತಾ ಇದೆ. ನಾವು ದೊಡ್ಡ ಉದಾಹರಣೆಯನ್ನ ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳನ್ನ ತಗೋಬಹುದು. ಸೊ ಈ ರೀತಿ ಅನೇಕ ಸಂತರು ತಮ್ಮದೇ ಆದಂತಹ ಸೇವೆಯನ್ನ ಇಡೀ ಸಮಾಜಕ್ಕೆ ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ಭಾಗದಲ್ಲಿ ಈ ಸಂತರು ಮತ್ತೆ ಸಾಧುಗಳು, ಸನ್ಯಾಸಿಗಳು ಅಂತಹ ಮುಖವಾಡ ಹಾಕೊಂಡು ಮಾಡಬಾರದ ಅನಾಚಾರ, ಅತ್ಯಾಚಾರ ಕೆಲಸಗಳನ್ನು ಸಹ ಅನೇಕ ಮಠಾಧೀಶರು, ಸ್ವಾಮೀಜಿಗಳು ಮಾಡಿದ್ದಾರೆ. ಅಂತವರ ಆ ವಿಷಯ ಬಹುತೇಕರಿಗೆ ಅಂದ್ರೆ ಮ್ಯಾಕ್ಸಿಮಮ್ ಆಗಿ ಗೊತ್ತಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟೊಂದು ಪ್ರಭಾವಶಾಲಿಯಾಗಿ ಮಠಾಧೀಶರು ಇವತ್ತಿನ ದಿವಸ ಬೆಳೆದಿದ್ದಾರೆ. ಧರ್ಮವನ್ನ, ಸನಾತನ ಧರ್ಮವನ್ನ, ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಈ ಭಾರತದ ಹಿರಿಮೆಯನ್ನ ವಿಶ್ವಕ್ಕೆ ಸಾರುವಂತ ಕೆಲಸ ಮಠಾಧೀಶರ ಮೇಲಿದೆ. ಆದ್ರೆ ಇವತ್ತಿನ ದಿವಸ ಆ ಮಠಾಧೀಶರು ಯಾವುದೇ ರೀತಿಯಾದಂತಹ ಈ ರೀತಿ ಧರ್ಮ ಸಾರುವಂತಹ, ಸನಾತನ ಧರ್ಮ ಕಾಪಾಡುವಂತಹ, ಭಾರತದ ಹಿರಿಮೆಯನ್ನ, ಹಿಂದೂಗಳ ಹಿರಿಮೆಯನ್ನ, ಹಿಂದೂ ಸಂಪ್ರದಾಯವನ್ನ, ಸಂಸ್ಕಾರವನ್ನ ವಿಶ್ವದಲ್ಲಿ ಪಸರಿಸುವಂತ ಕೆಲಸ ಮಾಡ್ತಾ ಇಲ್ಲ. ಕೇವಲ ಹಣ ಗಳಿಕೆ, ತಮ್ಮ ಜೇಬು ತುಂಬಿಸ್ಕೊಂಡು ತಮ್ಮ ತೀಟೆ ಕಾಟಾಚಾರವನ್ನ ಪೂರೈಸಿಕೊಳ್ಳೋದಕ್ಕೋಸ್ಕರ ಮಠಾಧೀಶರು ಈ ಮಠಗಳನ್ನ, ಭಕ್ತರನ್ನ ಬಳಸ್ಕೊಳ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈಗ ಇತ್ತೀಚಿನ ವರ್ಷಗಳಲ್ಲಿ ಸಹ ಅನೇಕ ಕಡೆ ಅನೇಕ ಮಠಾಧೀಶರು ಜೈಲಿಗೂ ಸಹ ಸೇರಿದ್ದಾರೆ. ಅಪ್ರಾಪ್ತರನ್ನ ಅತ್ಯಾಚಾರ ಮಾಡೋದಾಗಿರ್ಲಿ, ಮಹಿಳೆಯನ್ನ ದುರ್ಬಳಕೆ ಮಾಡಿಕೊಂಡು ತಮ್ಮ ತೀಟೆ ತೀರಿಸಿಕೊಳ್ಳೋದಾಗಿರ್ಲಿ, ಈ ರೀತಿಯಾದಂತಹ ಅನೇಕ ವಿಷಯಗಳನ್ನ ನಾವು ನೋಡಿದ್ದೀವಿ. ಆದ್ರೆ ಮಹಲ್ ರೋಜಾದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ಮುತ್ಯಾ ಅತ್ಯಂತ ಚಿಕ್ಕ ವಯಸ್ಸಿನ ಯುವಕ, ಬರೀ 22 ವರ್ಷದ ಒಂದು ಯುವಕ ಇವತ್ತಿನ ದಿವಸ ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಅನೇಕ ಮಠಾಧೀಶರ ಭಕ್ತರನ್ನು ಮೀರಿಸಿ ನಡೀತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಮಲ್ಲಿಕಾರ್ಜುನ್ ಮುತ್ಯ ಅಂತಕ್ಕಂಥ ಒಬ್ಬ ಯುವಕ ಎಲ್ಲಾದ್ರೂ ಬಂದ್ರೆ ಸಾವಿರಾರು ಜನ ಆತನ ಹಿಂದೆ ಬೀಳ್ತಾರೆ, ನೂರಾರು ಕಾರ್ಗಳು ಆತನ ಹಿಂದೆ ಬೀಳ್ತವೆ, ಸಾವಿರಾರು ಬೈಕ್ಗಳು ಆತನ ಹಿಂದೆ ಬೀಳ್ತವೆ. ಅದನ್ನು ನೋಡಿದಂತಹ ಅನೇಕರಿಗೆ ಒಂದು ಅಚ್ಚರಿಯ ವಾತಾವರಣ ನಿರ್ಮಾಣ ಆಗಿದೆ. ಏನಪ್ಪಾ ಈ ಚಿಕ್ಕ ಹುಡುಗ ಆತನಂತ ಅಂತ ಶಕ್ತಿ ಏನಿದೆ, ಅಂತ ಪವಾಡ ಏನ್ ಮಾಡ್ತಾನೆ, ಈ ಜನ ಯಾಕೆ ಈತನ ಹಿಂದೆ ಬೀಳ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆಗಳು ಉಲ್ಬಣಿಸಿವೆ. ಅದಕ್ಕೆ ಆ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋದಕ್ಕೋಸ್ಕರ ಬಹಳಷ್ಟು ಜನ ಪ್ರಯತ್ನ ಪಡ್ತಾ ಇದ್ದಾರೆ.
దయచేసి దారి ఇవ్వాలి, దయచేసి దారి ఇవ్వండి. అక్కడ బాలికలు కూడా పూలక్షింతలు చేస్తున్నారు. వాళ్ళ బాలికలు కూడా దారి ఇవ్వాలి దయచేసి. నేరుగా అక్కడికి దయచేసి అందరూ కూడా దారి ఇవ్వాలి. ఎవరి ప్లేస్ లో వాళ్ళు కూర్చోవాలి. అందరూ కూడా మీ మీ ప్లేస్ లో ఆసీనులు కావాలని చెప్పేసి దయచేసి కోరుతున్నాం అందరికీ.
ಯುವಕರನ್ನ ಇಟ್ಕೊಂಡು ಜೈಕಾರ ಹಾಕಿಸ್ಕೊಳ್ತಾರೆ ಅಥವಾ ರೀಲ್ಸ್ ಅನ್ನ ಟ್ರೆಂಡಿಂಗ್ ಮಾಡ್ತಾರೆ ಅಂತಕ್ಕಂಥ ವಿಷಯ ನೋಡಿದಾಗ ಜೈಕಾರ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟು ಜನರನ್ನ ಆತ ಖರೀದಿ ಮಾಡಬಹುದು ಅಂತಕ್ಕಂಥ ಪ್ರಶ್ನೆ ನಮಗೆ ಸಾಮಾನ್ಯವಾಗಿ ಮೂಡಿ ಬರ್ತಕ್ಕಂಥದ್ದು. ಆದ್ರೆ ನಾವು ನೋಡಿರ್ತಕ್ಕಂಥದ್ದೇನಪ್ಪಾ ಅಂತಂದ್ರೆ, ಮಲ್ಲಿಕಾರ್ಜುನ್ ಮುತ್ಯ ಮಠದಲ್ಲಾಗಿರ್ಲಿ ಅಥವಾ ಬೇರೆ ಯಾವುದೇ ಪ್ರದೇಶಕ್ಕೆ ತೆರಳಲಿ, ಮ್ಯಾಕ್ಸಿಮಮ್ ಆಗಿ 90% ಯಾರೂ ಸಹ ಜೈಕಾರ ಹಾಕಲ್ಲ. ಅಲ್ಲಿ ಬರ್ತಕ್ಕಂತ ಭಕ್ತರು, ಯುವಕರು, ಮಹಿಳೆಯರು ಯಾರು ಸಹ ಜೈಕಾರ ಹಾಕಿದ್ದನ್ನ ನಾವು ನೋಡಿಲ್ಲ. ಅವ್ರು ಬರೋದು ಕೇವಲ ಮಲ್ಲಿಕಾರ್ಜುನ್ ಮುತ್ಯ ಅಂತಕ್ಕಂತ ಒಬ್ಬ ಚಿರ ಯುವಕ ಪವಾಡ ಪುರುಷನನ್ನ ನೋಡೋದಕ್ಕೋಸ್ಕರ ಮಾತ್ರ ಜನ ಬರ್ತಾ ಇದ್ದಾರೆ. ಅವರ ಜೊತೆ ಫೋಟೋ ಇಳಿಬೇಕು, ಅವರನ್ನ ಒಂದ್ಸಾರಿ ಕಣ್ಣಿಂದ ನೋಡಿ ಕಣ್ ತುಂಬ್ಕೋಬೇಕು, ಒಂದ್ಸಾರಿ ಅವ್ರ ಜೊತೆ ಮಾತಾಡ್ಬೇಕು, ಅವರಿಂದ ಆಶೀರ್ವಾದ ಪಡಿಬೇಕು ಅಂತಕ್ಕಂಥ ವಿಷಯ ಇಟ್ಕೊಂಡೆ ಜನ ಬರ್ತಕ್ಕಂಥದ್ದು ಅಲ್ಲಿ ಕಾಣಲಾಗಿದೆ. ಇನ್ನು ಸಾವಿರಾರು ಜನ ಮಠಕ್ಕೆ ಬರ್ತಾರಾದ್ರೂ ಏತಕ್ಕೆ ಅಲ್ಲಿ ಬಂದು ಯಾವ ರೀತಿ ಪರಿಹಾರನ ಅವರು ಕಂಡುಕೊಳ್ತಾರೆ, ಅಲ್ಲಿ ಮಲ್ಲಿಕಾರ್ಜುನ್ ಮುತ್ಯ ಭಕ್ತರೊಂದಿಗೆ ಯಾವ ರೀತಿ ಮಾತಾಡ್ತಾರೆ ಅಂತಕ್ಕಂಥ ವಿಷಯಗಳನ್ನ ನಾವು ನೋಡಿದಾಗ ಪ್ರತಿನಿತ್ಯ ಮಿನಿಮಮ್ ಅಂದ್ರೂ ಸಹ 2,000 ರಿಂದ 3,000 ಜನ ಅವರ ಈ ಮಹಲ್ ರೋಜಾದ ಮಠಕ್ಕೆ ಬರ್ತಾ ಇದ್ದಾರೆ. ಮಹಿಳೆಯರು, ವೃದ್ಧರು, ಯುವಕರು, ಚಿಕ್ಕ ಚಿಕ್ಕ ಮಕ್ಕಳನ್ನ ತಗೊಂಡ್ಬಂದು ಆ ಮಲ್ಲಿಕಾರ್ಜುನ್ ಮುತ್ಯಾರನ್ನ ಕಾಣೋದಕ್ಕೋಸ್ಕರ ಒಂದಲ್ಲ ಎರಡಲ್ಲ ಮೂರ್ ಮೂರು ನಾಲ್ಕ್ ನಾಲ್ಕು ದಿವಸಗಳ ಕಾಲ ಅಲ್ಲಿ ಕಾಯ್ತಾ ಇದ್ದಾರೆ, ಅಲ್ಲೇ ತಂಗ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ದಾಸೋಹ ಪ್ರತಿನಿತ್ಯ ಬಹುಶಃ 2-3 ಸಾವಿರ ಜನರಿಗೆ 10-20 ಕ್ವಿಂಟಲ್ ಅಕ್ಕಿಯನ್ನ ಬೇಯಿಸಿ ಪ್ರತಿನಿತ್ಯ ಬಡಿಸಲಾಗ್ತಾ ಇದೆ, ಪ್ರತಿನಿತ್ಯ ದಾಸೋಹ ಮಾಡ್ಲಾಗ್ತಾ ಇದೆ. ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಇದ್ದು ಆ ಮಲ್ಲಿಕಾರ್ಜುನ್ ಮುತ್ಯಾರನ್ನ ಕಾಣಬೇಕು ಅಂತಕ್ಕಂಥ ತವಕದಲ್ಲಿ ಭಕ್ತರು ಕಾಯ್ತಾರೆ. ಅನೇಕ ಮಠಾಧೀಶರನ್ನ ನೋಡಿದಾಗ ಅವರು ಅವರ ಪೋಷಾಕು ಯಾವ ರೀತಿ ಇರುತ್ತೆ ಅಂತಂದ್ರೆ, ಅನೇಕರು ಕಾವಿಯನ್ನ ತೊಟ್ಟಿರ್ತಾರೆ, ಕೆಲವರು ವಜ್ರ ವೈಡೂರ್ಯಗಳಿಂದ ಕಂಗೊಳಿಸ್ತಾ ಇರ್ತಾರೆ, ಎಲ್ಲೋ ದೂರದಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ಮಠಗಳನ್ನ ಕಟ್ಕೊಂಡಿರ್ತಾರೆ. ಅವರನ್ನ ನೋಡಿದಾಗ ಅವರು ಐತಿಹಾಸಿಕವಾಗಿ ಮಠಗಳನ್ನ ನಿರ್ಮಾಣ ಮಾಡ್ಕೊಂಡು ಆವಾಗ ಇರ್ತಕ್ಕಂಥ ಪವಾಡ ಪುರುಷರನ್ನ, ಅವರ ಶಕ್ತಿಯನ್ನ ಇವತ್ತಿಗೂ ಸಹ ಪ್ರಸಾರ ಮಾಡ್ತಾ ಅವರ ಸೇವೆಯಲ್ಲಿ ತೊಡಗಿರ್ತಾರೆ. ಆದ್ರೆ ಈ ಕಲಿಯುಗದಲ್ಲೂ ಸಹ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದ್ರೆ ಆತನ ಹೆಸರು, ಆತನ ತಂದೆ ಹೆಸರು, ಅಕ್ಕ ತಂಗಿ ಹೆಸರು, ಬೀಗರು, ನೆಂಟರು, ಅವರ ಹೆಸರನ್ನ ಹೇಳಿ ಅವ್ರಿಗಿರ್ತಕ್ಕಂಥ ಸಮಸ್ಯೆ ಏನು ಅಂತಕ್ಕಂಥದ್ದು ಹೇಳುವಂತಹ ವ್ಯಕ್ತಿ ಈ ಮಲ್ಲಿಕಾರ್ಜುನ್ ಮುತ್ಯ ಆಗಿದ್ದಾರೆ. ಇದು ಸತ್ಯನ?
ಈ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಹಂಗ ಹಿಂಗ ಮಾಡ್ತಾರ, ಪ್ರಚಾರ ಮಾಡ್ತಾರ.
ಸೋಷಿಯಲ್ ಮೀಡಿಯಾ ಮಾಡಕ್ ಬಿಸ್ನೆಸ್ ಸೋಷಿಯಲ್ ವಿಡಿಯೋ ಮಾಡಕ್ ಹೋಗ್ತೀನಿ ಬಿಡ, 20 ಹುಡುಗರು 40 ಹುಡುಗರು ಅಂತ್ರಲ್ಲ, ಏನ್ ಸೋಷಿಯಲ್ ವಿಡಿಯೋ ಮಾಡಿ ನಾ ಏನ್ ಬಿಸ್ನೆಸ್ ಮಾಡಕ್ ನಾ ಹೋಗಿ 40 ಹುಡುಗರು ಅದಾರ, ಅವ್ 40 ಹುಡುಗರು ತಗೊಂಡ್ ನಾ ಯಾರ ಹತ್ರ ಬಿಸ್ನೆಸ್ ಮಾಡಿ, ಯಾರ ಹತ್ರ ಏನೊಂದ್ ಮುಟ್ಟಿನಿ, ಯಾರ ಹತ್ರ ಏನ್ ಬಿಸ್ನೆಸ್ ಮಾಡಕ್ ಕುಂತೀನಿ ಅಂತಂದ್ರೆ 40 ಹುಡುಗರಿಗೆ ಒಂದೊಂದ್ ಮನೆಗ್ ಕರ್ಕೊಂಡ್ ಹೋಗಿ ಅಷ್ಟ್ ಅಮೌಂಟ್ ಇಷ್ಟ ಅಮೌಂಟ್ ಆ ಪೂಜೆ ಈ ಪೂಜೆ ಅಂತ ಅನ್ನಕ್ ಏನಿಲ್ಲಲ್ಲ.
ಅಲ್ಲ. ಇಲ್ಲ. ಇಲ್ಲ.
ಹಾ ಹೋಲ್ ಬಿಡು, ನಾನು 20 ಹುಡುಗರು 30 ಹುಡುಗರು ನಾ ಇಟ್ಕೊಂಡ್ ಸೋಷಿಯಲ್ ಮಾಡೋದಕ್ಕ ನನಗೇನ್ ಲಾಭ?